ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಹಾವೇರಿಯ ನಗರದಲ್ಲಿ ಹುಕ್ಕೇರಿ ಮಠದ ಜಾತ್ರೆ ಆಗ್ತಾ ಇದೆ, ಸೊ ಅದರ ವಿಡಿಯೋ. ಹಾಗೆ ನಾನು ಹಾವೇರಿ ಒಳಗಿರ್ತಕ್ಕಂತಹದ್ದು ಇದು ಸಂಡೇ ದಿವಸ ಮತ್ತು ಫ್ರೈಡೇ ದಿವಸ ಹಾಗೆ ಎರಡನ್ನು ವಿಡಿಯೋನ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಸೊ ಇದು ನೋಡಿ, ಇದು ಜಾತ್ರೆ ವೈಭೋಗ ಎಷ್ಟು ಅದ್ಭುತವಾಗಿದೆ ಅಂತ. ತಕ್ಕ ಮಟ್ಟಿಗೆ ನಾನು ನೋಡಿರ್ತಕ್ಕಂಥದ್ದು ತಕ್ಕ ತುಂಬ ಗ್ರ್ಯಾಂಡಾಗಿ ಆಗಿದೆ. ಬಟ್ ಅದರೆಲ್ಲ ಇನ್ಫಾರ್ಮೇಷನ್ ನನಗೆ ಸಿಕ್ಕಿಲ್ಲ, ಅದೆಲ್ಲ ಹೋಗೋಕ್ಕಾಗಿಲ್ಲ, ನೋಡೋಕ್ಕಾಗಿಲ್ಲ. ಭಾಳ ಚಂದ್ರ ಭಾಳ ಎಲ್ಲ ಮಾಡಿದ್ದಾರೆ. I A S officers ಬಗ್ಗೆ ಇದು ಮೊನ್ನೆ ಸತ್ರಲ್ವ, ಇದು ಕಾರ್ ಆಕ್ಸಿಡೆಂಟಲ್ಲಿ ಮಹಂತೇಶ್ ಬೀಳಗಿ ಸರು, ಅವ್ರ ಬಗ್ಗೆ ಎಲ್ಲ ಥರದ್ದು ಹೂವಿನ ಅಲಂಕಾರ ಎಲ್ಲ ಥರದ್ದು ಇಟ್ಟಿದ್ದರು. ಬಟ್ ನನಗೆ ಅದ್ರ ಮಾಹಿತಿ ಸಿಕ್ಕಿಲ್ಲ, ನಾನು ನೋಡಿಲ್ಲ. ಸೊ ಅಷ್ಟೇ ಈ ಅನ್ನಪ್ರಸಾದ ಮತ್ತು ಮಠದ ಹೂವಿನ ಅಲಂಕಾರ, ಹಾಗೆ ನಾವು ಅನ್ನಪ್ರಸಾದ ಸ್ವೀಕಾರ ಮಾಡಿದ್ದು. ಜನರ ಒಂದು ತುಂಬ ಕೂಡಿರ್ತಕ್ಕಂಥ ಒಂದು ಅನ್ನಪ್ರಸಾದ ನಿಲಯ ಇಷ್ಟರ ಬಗ್ಗೆ ಅಷ್ಟೇ ನನ್ನ ವಿಡಿಯೋ ಮಾಡಿರ್ತಕ್ಕಂಥದ್ದು. ನೋಡೋಣ ಬನ್ನಿ, ಹಾವೇರಿಯ ಹುಕ್ಕೇರಿ ಮಠದ ಒಂದು ಹೂವಿನ ಅಲಂಕಾರ ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಸ್ನೇಹಿತರೆ, ಈ ಧನುರ್ಮಾಸದಲ್ಲಿ ಆಗ್ತಕ್ಕಂಥ ಈ ಹುಕ್ಕೇರಿ ಮಠ ಜಾತ್ರೆಯು ಸುಮಾರು ಒಂದು ತಿಂಗಳ ಕಾಲ ಇತ್ತೆ. ಹಾಗೆ ಅತಿ ವಿಜೃಂಭಣೆಯಿಂದ ಎಲ್ಲ ಸೆಲೆಬ್ರಿಟೀಸು, ಎಲ್ಲ ಒಂದು ರಾಜಕಾರಣಿಗಳು, ವ್ಯಕ್ತಿಗಳು ಬರ್ತಕ್ಕಂಥದ್ದು. ಹಾಗೆ ಡೈಲಿ ಅನ್ನಪ್ರಸಾದ ಸಹ ಇರುತ್ತೆ. ಆಮೇಲೆ ಬೆಳ್ಳಿ ತುಲಾಭಾರ ಇರುತ್ತೆ, ಅದು ಒಂದು ಸೂಕ್ತ ಸಮಯದಲ್ಲಿ ಇರ್ತಕ್ಕಂಥದ್ದು ಅದು ಆಗಿದೆ. ಸೊ ಹಾಗೆ ಆ್ಯಕ್ಚುಲಿ ಡಿಸೆಂಬರ್ ಇಪ್ಪತ್ತೈದರಿಂದ ಮತ್ತು ಮೂವತ್ತನೇ ತಾರೀಕಿನೊಳಗೂ ತುಂಬ ವಿಜೃಂಭಣೆಯಿಂದ ಜರುಗ್ತಕ್ಕಂಥದ್ದು. ಹಾಗೆ ಹಾವೇರಿ ಮಠದಲ್ಲಿ ತುಂಬ ಜನರು ಆ ಮಠಕ್ಕಾಗಿ ಬುತ್ತಿಯನ್ನು, ಶಿವಶರಣೆಯರು ಬುತ್ತಿಯನ್ನು ನೀಡ್ತಕ್ಕಂಥದ್ದು. ಅಜ್ಜನವರಿಗೆ ಶೇಂಗಾ ಹೋಳ್ಗೆ, ಚಟ್ನಿ, ಅನ್ನ ತಮಗೆ ಎಷ್ಟಾಗುತ್ತೋ ಅಷ್ಟನ್ನು ಅಲ್ಲಿ ದಟ್ಟ ಮಠಕ್ಕೆ ಬುತ್ತಿಯನ್ನು ಒತ್ತಿರ್ತಕ್ಕಂಥದ್ದು, ಕೊಟ್ಟಿರ್ತಕ್ಕಂಥದ್ದು ಸಹ ನೋಡಿ. ಐವತ್ತೊಂದು ಸಾವಿರ ಮಹಿಳೆಯರ ದೇವಭಕ್ತಿಗಳು ಮಾಡಿರ್ತಕ್ಕಂಥ ಒಂದು ಸೇವೆ ಈ ಹುಕ್ಕೇರಿ ಮಠದಲ್ಲಿ ಜರುಗಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ ನೋಡಿ, ಅವತ್ತು ನಾವು ಶುಕ್ರವಾರ ಹೋಗಿದ್ವಿ. ಸೊ ಅಷ್ಟೊಂದೇನು ರಶ್ ಇರಲಿಲ್ಲ, ಅನ್ನಪ್ರಸಾದ ಸಹ ಇತ್ತು. ಹೋದ್ವಿ, ಊಟ ಮಾಡಿದ್ವಿ, ದೇವ್ರ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಅಲ್ಲಿ ಸ್ವಾಮಿಗಳ ದರ್ಶನ ಸಹ ಆಯಿತು. ಆಚೆ ಬರುವಾಗ ಅದನ್ನು ಸಹ ನೋಡಿದ್ವಿ. ಹುಕ್ಕೇರಿ ಮಠದಲ್ಲಿ ಈ ಹಿಂದೆನೂ ಸಹ ವಿಡಿಯೋ ಮಾಡಿದ್ದೆ ನಾರ್ಮಲ್ಲಾಗಿ. ನೋಡಿ ಅಲ್ಲಿ ಹೋಗ್ತಕ್ಕಂತಹದ್ದು. ಹಾಗೆ ಮುಂದೆ ಹಾವೇರಿಯ ಹುಕ್ಕೇರಿ ಮಠ ಮುಂಭಾಗದಾಗಿ ಈ ಥರ ಒಂದು ರಂಗೋಲಿ ಐಟಮ್ಸ್ ಎಲ್ಲ ಇಟ್ಟಿದ್ರು. ಸೊ ಅದನ್ನು ಸಹ ನೋಡಿದ್ವಿ. ಹಾಗೆ ಅದ ಒಂದು ದ್ವಾರಬಾಗಲ ಒಂದು ಅದು ಸಹ ಒಂದು ಸ್ವಲ್ಪ ವಿಡಿಯೋ ಇರಲಿ, ಹೋಗುವಾಗ ಮಾಡಲಿಕ್ಕಾಗಲಿಲ್ಲ ಜನ ದಟ್ಟಣೆ ಇದ್ದಿದ್ದಕ್ಕೆ. ಸೊ ಬರುವಾಗ ಸ್ವಲ್ಪ ಇರಲಿಲ್ಲ ಜನ.
ಮಧ್ಯಾಹ್ನ ಊಟ ಟೈಮ್ ಅಲ್ವಾ, ಅಲ್ಲಿ ಇರಲಿಲ್ಲ. ಹಾಗೆ ಅದನ್ನು ಸ್ವಲ್ಪ ವಿಡಿಯೋ ಮಾಡಿದ್ವಿ. ಅಲ್ಲೇ ಅಚ್ಚನವರ ಸ್ವಲ್ಪ ಬ್ಯಾನರ್ಗಳು, ಅವರು ಶಾಲಾ ಕಾಲೇಜುಗಳಿಗೆ ಮಾಡಿರ್ತಕ್ಕಂಥ ಒಂದು ಉಪಯೋಗದ ಒಂದು ಮಹತ್ ಕಾರ್ಯಗಳನ್ನು ಸಹ ಇಟ್ಟಿದ್ದರು ಬ್ಯಾನರ್ ಮೂಲಕ. ಅದು ಸಹ ಇರಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ವಿಡಿಯೋ ಮೂಲಕ ತೋರಿಸಿ ಹಾಗೆ ಆ ಅನ್ನಪ್ರಸಾದಾಲಯಕ್ಕೆ ಹೋಗ್ತಾ ಇದ್ವಿ. ನೋಡಿ, ದಾ ರಸ್ತೆ ದಾಟಿ ರಸ್ತೆ ದಾಟಿ ಹೋಗಬೇಕಾದ್ರೆ ಎಷ್ಟೊಂದು ವೆಹಿಕಲ್ಸ್ ಅಂತೂ ಇರುತ್ತೆ, ಮಾಮೂಲಿ ಜನದಟ್ಟಣೆ ಸಹ ಅಷ್ಟೇ ಇತ್ತು. ನೋಡಿ, ಪ್ರಸಾದ ರೆಡಿಯಾಗಿರ್ತಕ್ಕಂಥದ್ದು ಹೀಗೆ ಒಂದು ತಿಂಗಳ ಕಾಲ ಸಹ ಅಲ್ಲೇ ಪ್ರಸಾದ ದೊರೆಯುತ್ತೆ. ಹಾಗೆ ನೋಡಿ ಹೋಗ್ತಾ ಇರ್ತಕ್ಕಂಥದ್ದು, ಬರ್ತಾ ಇರ್ತಕ್ಕಂಥದ್ದು. ಶುಕ್ರವಾರ ಅಷ್ಟು ಜನ ದಟ್ಟಣೆ ಇರಲಿಲ್ಲ, ನಾರ್ಮಲ್ ಆಗಿತ್ತು. ಸಂಡೇ ದಿವಸ ಯಾಕಂದರೆ ಎಂಡಿಂಗ್ ಅಲ್ವಾ, ಹಾಗಾಗಿ ಜನ ತುಂಬ ಅಂದರೆ ತುಂಬ ಇರುತ್ತೆ. ನಾವು ಶುಕ್ರವಾರ ಹೋಗಿದ್ದು ಅಷ್ಟಕ್ಕಷ್ಟೇ ಇತ್ತು ನೋಡಿ ಸ್ನೇಹಿತರೆ. ಎಲ್ಲರೂ ಊಟ ಮಾಡಲಿಕ್ಕೆ ಅಂತ ಬಂದಿದ್ದು ಅವತ್ತು ಶುಕ್ರವಾರ. ನೋಡಿ ಏನು ಕೊಟ್ಟಿದ್ರು ಅಂದರೆ ರವೆ ಪಾಯಸ ಮತ್ತು ಕಡಲೆಬೇಳೆ ಹಾಕಿರ್ತಕ್ಕಂಥ ಒಂದು ಪಾಯಸ ಕೊಟ್ಟಿದ್ದರು, ಸ್ವೀಟು, ಹಾಗೆ ಅನ್ನ ಸಾಂಬಾರು ಸಹ ಇತ್ತು. ನೆಕ್ಸ್ಟು ಸಂಡೇ ದಿವಸ ನನ್ನ ಮಗಳು ಕರ್ಕೊಂಡು ಹೋದಾಗ ನೋಡಿ ಎಷ್ಟು ರಶ್ ಇತ್ತು ಅಂದರೆ ಹೋಗಲಿಕ್ಕೂ ಸಹ ಆಗಲಿಲ್ಲ, ಬರಲಿಕ್ಕೂ ಸಹ ಆಗಲಿಲ್ಲ. ನಿಜವಾಗೂ ನಾವು ದೇವಸ್ಥಾನದೊಳಗೆ ಹೋಗಲಿಲ್ಲ. ನೋಡಿ ಅನ್ನ ಪ್ರಸಾದ ಹತ್ರ ಎಷ್ಟು ರಶ್ ಇತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.